ಎಲ್ರಿಗೂ ನಮಸ್ಕಾರ. ಕ್ಷೇತ್ರ ಸತ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ರೂಪಾ ಹೊಸದುರ್ಗ. ತುಮಕೂರು ಶೈಕ್ಷಣಿಕ ನಾಡು, ಕಲ್ಪತರ ಬೀಡು, ವಿದ್ಯಾಕಾಶಿ, ನಡೆದಾಡುವ ದೇವರು ಎಂದೇ ಪ್ರಸಿದ್ಧಿ ಪಡೆದಿರುವಂತಹ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರು ನಡೆದಾಡಿದ ನೆಲ, ಮಹಾನ್ ಸಾಧು ಸಂತರು ನೆಲೆಸಿದಂತಹ ನೆಲೆ, ನಿತ್ಯ ಅನ್ನ ಸಂತರ್ಪಣೆ ನಡೆಯುವಂತಹ ಪುಣ್ಯಕ್ಷೇತ್ರ. ಈ ತುಮಕೂರು ಜಿಲ್ಲೆಯಲ್ಲಿ ಹಲವಾರು ಪುರಾಣ ಪ್ರಸಿದ್ಧವಾದಂತಹ ದೇವಾಲಯಗಳು ನಮಗೆ ಕಾಣಸಿಗ್ತವೆ. ಅಂತಹದೇ ದೇವಾಲಯಗಳನ್ನ ನಾವಿವತ್ತು ನಿಮಗೆ ಪರಿಚಯಿಸ್ತಾ ಇದ್ದೀವಿ. ಈ ranganatha swamy ದೇವಾಲಯವು ಹಲವಾರು ವಿಸ್ಮಯಗಳನ್ನ ಸೃಷ್ಟಿಸುವುದರ ಮೂಲಕ ತನ್ನದೇ ಆದಂತಹ ಪ್ರಸಿದ್ಧಿಯನ್ನ ಪಡೆದಿದೆ. ಇಲ್ಲಿ ವಿಷ ಜಂತುಗಳ ಕಡಿತಕ್ಕೊಳಪಟ್ಟವರು, ಕಾಡು ಪ್ರಾಣಿಗಳಿಂದ ಕಡಿತಕ್ಕೊಳಪಟ್ಟವರು, ನಾಯಿಗಳಿಂದ ಕಡಿತಕ್ಕೊಳಪಟ್ಟವರು, ಹಾವು ಚೇಳುಗಳಿಂದ ಕಡಿತಕ್ಕೊಳಪಟ್ಟವರು ಈ ಸ್ವಾಮಿ ಸನ್ನಿಧಿಗೆ ಬಂದು ತೀರ್ಥ ಪ್ರಸಾದವನ್ನ ಸೇವಿಸಿದರೆ ಅವರು ಖಚಿತವಾಗಿ ಗುಣಮುಖರಾಗುತ್ತಾರೆ ಎನ್ನುವಂತಹ ನಂಬಿಕೆ ಇದೆ. ಇದು ಒಂದು ಪುರಾಣ ಪ್ರಸಿದ್ಧ ಹಾಗೂ ವಿಸ್ಮಯಗಳಿಂದ ವಿಶೇಷತೆಗಳಿಂದ ಕೂಡಿರುವ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬಾಣದೇವರಹಟ್ಟಿ ಗೋಡಗೆರೆ ಗ್ರಾಮದ ಶ್ರೀ ಬಾಣದ ranganatha swamy ದೇವಸ್ಥಾನ. ಹೌದು ವೀಕ್ಷಕರೇ, ತುಮಕೂರು ಜಿಲ್ಲೆಯಲ್ಲಿ ಸಾಕಷ್ಟು ಪುರಾಣ ಪ್ರಸಿದ್ಧ ದೇವಾಲಯಗಳಿದ್ದು, ಇಂದು ನಾವು ಬಹಳಷ್ಟು ವಿಸ್ಮಯಗಳನ್ನ ಸೃಷ್ಟಿಸುವುದರ ಮೂಲಕ ಪ್ರಸಿದ್ಧಿ ಪಡೆದಿರುವ ಚಿಕ್ಕನಾಯಕನಹಳ್ಳಿ ಗೋಡಗೆರೆಯ ಶ್ರೀ ಬಾಣದ ranganatha swamy ದೇವಾಲಯದ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ಈ ಪುರಾಣ ಪ್ರಸಿದ್ಧ ದೇವಾಲಯದ ವಿಶೇಷವೇನೆಂದರೆ, ಎಂತಹುದೇ ವಿಷಜಂತುಗಳ ಕಡಿತಕ್ಕೊಳಗಾದವರು ಹಾಗೂ ಕಾಡು ಪ್ರಾಣಿಗಳ ಕಡಿತಕ್ಕೊಳಗಾದವರು, ಹಾವು ಚೇಳು ನಾಯಿ ಕಡಿತಕ್ಕೊಳಗಾದವರು ಈ ಕ್ಷೇತ್ರಕ್ಕೆ ಬಂದು ಈ ಸ್ವಾಮಿಯ ಸನ್ನಿಧಿಯಲ್ಲಿ ತೀರ್ಥ ಪ್ರಸಾದ ಸೇವಿಸಿದರೆ ಖಚಿತವಾಗಿ ಗುಣಮುಖರಾಗುತ್ತಾರೆ ಎಂಬ ನಂಬಿಕೆ ಇದೆ. ಇಲ್ಲಿ ದೀಪಾವಳಿ ಹಬ್ಬ ಕಳೆದ ಒಂದು ವಾರಕ್ಕೆ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಈ ಜಾತ್ರಾ ಮಹೋತ್ಸವಕ್ಕೆ ರಾಜ್ಯದ ನಾನಾ ಭಾಗಗಳಿಂದ ಹಾಗೂ ಹೊರ ರಾಜ್ಯಗಳಿಂದಲೂ ಅತಿ ಹೆಚ್ಚು ಸಂಖ್ಯೆಯ ಭಕ್ತಾದಿಗಳು ಹರಿದು ಬರುತ್ತಾರೆ. ಅಲ್ಲಿ ನೆರೆದ ಎಲ್ಲಾ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗುತ್ತದೆ. ನೀವು ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ, ನಿಮ್ಮ ಕಷ್ಟಗಳನ್ನ ಪರಿಹರಿಸಿಕೊಳ್ಳಿ.
ನನ್ನ ಹೆಸರು GH Irappa ಅಂತೇಳಿ. ನಾನು 1990ರಲ್ಲಿ ಈ ಊರಿನ ಹೆಣ್ಮಗಳನ್ನ ಲಗ್ನವಾಗಿ ಅವತ್ತಿನಿಂದಲೂ ನಾನು ಈ ದೇವಸ್ಥಾನದ ಕಾರ್ಯದಲ್ಲಿ ಭಾಗಿಯಾಗಿದ್ದೀನಿ.
ಏನು ಮಾಡ್ಕೊಂಡಿದ್ದೀರಿ ಸರ್?
ಈ ದೇವಸ್ಥಾನದ ಇತಿಹಾಸ ಏನು ಅಂದರೆ, ಶ್ರೀರಾಮನ ಕಾಲದಲ್ಲಿ ಬಿಟ್ಟಂಥ ಬಾಣ ಇಲ್ಲಿ ಸೊಪ್ಪಿನ ಗುಡ್ಲು ಅಂತೇಳಿ ಗುಡಿ ಬೆಟ್ಟ ಇದೆ. ಆ ಬೆಟ್ಟದ ಒಂದು ಬಿದಿರುಮನೆಯಲ್ಲಿ ಒಂದು ಬಾಣ ನಮ್ಮ ಹಿರಿಯರಿಗೆ ಸಿಕ್ತು ಅಂತೇಳಿ ಇಲ್ಲಿನ ಹಿರಿಯರು ನನಗೆ ತಿಳಿಸಿರ್ತಕ್ಕಂಥ ಮಾತು. ಆ ಬಾಣ ರೂಪದಲ್ಲಿ ಸಿಕ್ಕಿದ್ದಂಥ ಆ ಒಂದು ಬಾಣ ಆ ಕುರಿಯರಿಗೆ ಮತ್ತೆ ದನ ಕಾಯಕ್ಕೆ ಹೋಗೋರಿಗೆ ಅದು ಹಿಂಸೆ ಕೊಡ್ತೈತಂತೆ. ನನ್ನನ್ನು ಕರ್ಕೊಂಡು ಹೋದ್ರು, ನಿಮ್ಮೂರಲ್ಲಿ ನೆಲೆಸರು ಅಂತೇಳಿ ಹಿಂಸೆ ಕೊಡ್ತಾ ಇತ್ತು ಅಂತ ಹೇಳ್ತಿದ್ರು. ಆ ಕಾರಣ ಆ ಹಿರಿಯರು ಆ ಒಂದು ಬಾಣವನ್ನು ತೆಗೆದುಕೊಂಡು ಬಂದು ಇಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿ ಆ ಬಾಣದ ಸಲುವಾಗಿ ಇದಕ್ಕೆ ರಂಗನ ಹೆಸರನ್ನು ಸೇರಿಸಿ ಬಾಣ ರಂಗನಾಥ ಅಂತೇಳಿ ಅಂದಿನಿಂದ ಈ ದೇವರ ಹೆಸರನ್ನು ಇಟ್ಟಿದ್ದಾರೆ. ಇಲ್ಲಿ ಬರ್ತಕ್ಕಂಥ ವಿಶೇಷತೆ ಏನು ಅಂತಂದ್ರೆ, ಭಕ್ತಾದಿಗಳು ಅಂದಿನಿಂದಲೂ ವಿಷಜಂತುಗಳಾಗಿರ್ತಕ್ಕಂಥ ಚೇಳು, ಅವರಾಣಿ, ನಾಗರಾವು, ಆಮೇಲೆ ಬೇರೆ ಯಾವುದಾಗಲಿ ವಡಗಬ್ಬೆ, ಇತರ ವಿಷಜಂತುಗಳು ಯಾವುದೇ ಕೊಡೋದು ಸಹ ಈ ಒಂದು ಕ್ಷೇತ್ರಕ್ಕೆ ಬಂದು ಇಲ್ಲಿ ಬರೀ ಪ್ರಸಾದ ಮತ್ತು ತೀರ್ಥವನ್ನು ತಗೊಂಡು ಸಾಕು, ಧೂಳ್ತ ಮತ್ತು ತೀರ್ಥವನ್ನು ತೆಗೆದುಕೊಂಡ್ರೆ ಎಷ್ಟೋ ಜನರು ಗುಣಮುಖರಾಗಿ, ಸಾವಿರಾರು ಲಕ್ಷಾಂತರ ಜನ ಗುಣಮುಖರಾಗಿ ಹೋಗಿರ್ತಾರೆ. ಇದು ಈ ಒಂದು ಚಿಕ್ಕನಾಯಕನಹಳ್ಳಿ ತಾಲೂಕು ಮತ್ತು ತುಮಕೂರು ಜಿಲ್ಲೆಗೆ ಸೀಮಿತ ಆಗಿಲ್ಲ. ಸುಮಾರು 4-5 ಜಿಲ್ಲೆಗಳಿಂದ ಈ ಒಂದು ಜಾತ್ರೆಗೆ ಜನಗಳು ಬರ್ತಾರೆ. ಇಲ್ಲಿ ಅನ್ನ ಸಂತರ್ಪಣೆಯೂ ಸಹ ನಡೀತಾ ಇದೆ. ಮತ್ತೆ ಬಾಣರಂಗನ ಪಕ್ಕದಲ್ಲೇ ಅವಳ ತಂಗಿಯಾಗಿರ್ತಕ್ಕ ಗುಣಮುಖರಾಗಿ ಸಾವಿರಾರು ಲಕ್ಷಾಂತರ ಜನ ಗುಣಮುಖರಾಗಿ ಹೋಗಿರ್ತಾರೆ. ಇದು ಈ ಒಂದು ಚಿಕ್ಕನಾಯಕನಹಳ್ಳಿ ತಾಲೂಕು ಮತ್ತು ತುಮಕೂರು ಜಿಲ್ಲೆಗೆ ಸೀಮಿತ ಆಗಿಲ್ಲ. ಸುಮಾರು 4-5 ಜಿಲ್ಲೆಗಳಿಂದ ಈ ಒಂದು ಜಾತ್ರೆಗೆ ಜನಗಳು ಬರ್ತಾರೆ. ಇಲ್ಲಿ ಅನ್ನ ಸಂತರ್ಪಣೆಯೂ ಸಹ ನಡೀತಾ ಇದೆ. ಮತ್ತೆ ಬಾಣರಂಗನ ಪಕ್ಕದಲ್ಲೇ ಅವಳ ತಂಗಿಯಾಗಿರ್ತಕ್ಕಂಥ ಬೇವನಹಳ್ಳಿ ಕರಿಯಮ್ಮ ಅಂತಕ್ಕಂಥ ಬೇವನಹಳ್ಳಿ ಅಮ್ಮನನ್ನ ಇಲ್ಲಿ ನೆಲೆಗೊಂಡಿದ್ದಾಳೆ. ಅವಳು ಸಹ ಅನೇಕ ಭಕ್ತರಿಗೆ ಅನೇಕ ಕಷ್ಟಗಳನ್ನ ಒಡೆದಿರ್ತಕ್ಕಂಥದ್ದು ನಾವು ಕಣ್ಣಿಂದ ಕಂಡಿದ್ದೀವಿ. ನಾನು 1990ರಲ್ಲಿ ಮೊಟ್ಟ ಮೊದಲಾಗಿ ಈ ಊರಿಗೆ ಬಂದಾಗ ಒಬ್ಬರಿಗೆ ಹಾವು ಕಡ್ದಿತ್ತು. ಯಾವ ಹಾವು ಅಂತಂದ್ರೆ ಕೊಳಕಮಂಡ್ಲು ಹಾವು ಅಂತ ಇದೆಯಲ್ಲ, ಆ ಹಾವು ಕಡ್ದಿತ್ತು. ಇಲ್ಲಿ ಅರ್ಚಕರು ಆ ಒಂದು ಭಕ್ತನ ಇಲ್ಲಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಬರೀ ಧೂಳ್ತ ಸವರ್ತಾ ಇದ್ರು. ನನಗೆ ಆಶ್ಚರ್ಯ ಆಯ್ತು. ಕಾಲು ಕೆಳಗಿಂದ ಮೊಣಕಾಲುವರೆಗೂ ಕೊಳತು ಹೋಗ್ತಾ ಇತ್ತು. ಮತ್ತೆ ಎರೆ ನೆಲ ಬೀಟೆ ಬೀಳುತ್ತಲ್ಲ, ಆ ರೀತಿ ಬೀಟೆ ಬರ್ತಾ ಇತ್ತು. ನಾನು ಅರ್ಚಕರನ್ನ ಬೈದೆ ನೇರವಾಗಿ, ಅಲ್ಲ ಸ್ವಾಮಿ, ಹಿಂಗೆ ಕಾಲೆಲ್ಲ ಕೊಳತು ಉದುರು ಹೋಗ್ತಾ ಇದೆ, ನೀವು ಇಲ್ಲಿ ಇಟ್ಕೊಂಡು ಅವನ್ನ ಸಾಯಿಸ್ತಾ ಇದ್ರ, ಕಾಲು ತೆಗಿತಾ ಇದ್ರಲ್ಲ, ದೇವಸ್ಥಾನ ಆಸ್ಪತ್ರೆಗೆ ಕಳಿಸಿ ಅಂತೇಳಿ. ಸ್ವಾಮಿ, ನಮ್ಮ ದೇವ್ರ ಮಹಿಮೆ ನಿಮಗೆ ಗೊತ್ತಿಲ್ಲ, ನೀನು ಹೊಸ್ತಾ ಬಂದಿದ್ದೀರಾ, ನಾನು ಇದನ್ನ ಇನ್ನೊಂದ್ಸರಿ ನೀವು ಬರೋದ್ರೊಳಗೆ ಗುಣಪಡಿಸ್ತಾ ಇದ್ರೆ ನನ್ನ ಹೆಸರು ಕರಿಬೇಡಿ, ಮತ್ತು ನಮ್ಮ ದೇವಸ್ಥಾನಕ್ಕೆ ಕೈ ಎತ್ತಿ ಕೈ ಮುಗಿಬೇಡಿ ಅಂದ್ರು. ನಾನು ಸುಮಾರು ಒಂದು ತಿಂಗಳಾದ್ಮೇಲೆ ಪುನಃ ಮತ್ತೆ ನೆಂಟಸ್ಥಾನಕ್ಕೆ ಬಂದಾಗ ಅದೇ ಭಕ್ತ ಊರಿಂದ ಆಚೆಗೆ ನಡ್ಕೊಂಡ್ ಬರ್ತಾ ಇದ್ದ. ನಾನು ಆಮೇಲೆ ಕೇಳಿದೆ, ನೀನು ಅವತ್ತು ಕಾಲು ಕೊಳ್ತಿರ್ತಕ್ಕಂಥ ವ್ಯಕ್ತಿ ಅಲ್ವೇನಪ್ಪ ಅಂದ. ಹೌದು ಸ್ವಾಮಿ, ನೋಡಿ ಈಗ ನನ್ನ ಕಾಲು ಸಂಪೂರ್ಣವಾಗಿ ವಾಸಿಯಾಗಿದೆ ಅಂತ ಹೇಳಿದಾಗ ನನಗೆ ಆಶ್ಚರ್ಯ ಆಯಿತು. ಅದ್ರ ಜೊತೆಗೆ ಇನ್ನೊಂದು ಸರಿ ಈ ಕಿಡ್ನಿ ಪಕ್ಕದಲ್ಲಿ ಒಬ್ಬಗೆ ಒಂದು ಸಣ್ಣ ಗಾಯ ಆಗಿತ್ತು, ದೊಡ್ಡ ಗಾಯ ಆಗಿತ್ತು. ಅವನು ಸಹ ಅದನ್ನ ಇಲ್ಲಿ ಬಂದು ಆ ಧೂಳ್ತದಿಂದ ಆ ಒಂದು ಗಾಯವನ್ನು ವಾಸಿ ಕೊಡ್ತಕ್ಕಂಥದ್ದು ನಾನು ಕಣ್ಣಿಂದ ನೋಡಿದ್ದೀನಿ. ಅನೇಕ ಭಕ್ತರು ಸಹ ಹಾವು ಕಡ್ದವರು ಈ ಒಂದು ದೇವಸ್ಥಾನಕ್ಕೆ ಬಂದು ಮುಕ್ತಿಯನ್ನು ಹೊಂದಿದ್ದಾರೆ, ಜೀವವನ್ನು ಉಳಿಸಿಕೊಂಡಿದ್ದಾರೆ. ಅಂತ ಮಹಿಮೆ ಇಡೀ ಜುಂಜಪ್ಪನ ಒಂದು ವರಪ್ರಸಾದದಿಂದ, ಈ ಬಾಣರಂಗನ ದಯದಿಂದ ಸುಮಾರು ವರ್ಷಕ್ಕೇನೂ ಇಲ್ಲ ಅಂದ್ರೆ ಲಕ್ಷಾಂತರ ಜನ ಈ ಒಂದು ಜಾತ್ರೆಗೆ ಬರ್ತಾರೆ. ಆ ಜಾತ್ರೆಯಲ್ಲಿ ಅವನ ಭಗವಂತನ ದರ್ಶನ ಮಾಡಿ ಅವರ ಕಷ್ಟಗಳನ್ನು, ಅನೇಕ ಕಷ್ಟಗಳನ್ನ ಈ ಭಗವಂತ ಒಡೆದಿದ್ದಾನೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶ್ರೀನಿವಾಸ್ ಅಂತೇಳಿ.
ಸರ್, ಇದು ಎಷ್ಟನೇ ವರ್ಷ ಜಾತ್ರೆ ಮಾಡ್ತಾ ಇರೋದು?
ಇದು ಸುಮಾರು ವರ್ಷದಿಂದ ಮಾಡ್ತಾ ಇದ್ವಿ. ಇದು ಇತಿಹಾಸ ಅಂತ ಅಂದರೆ ಸುಮಾರು ಸಾವಿರಾರು ವರ್ಷದ ಇತಿಹಾಸ ನಮ್ಮ ದೇವಸ್ಥಾನದ್ದು. ಹಂಗಾಗಿ ಹಿಂದಿನಿಂದನೂ ನಡ್ಕೊಂಬಂದಿದೆ. ಸುಮಾರು ಈಗ 3 ತಲೆಯಿಂದನೂ ಪ್ರತಿ ವರ್ಷ ಜಾತ್ರೆ ಮಾಡ್ಕೊಂಡು ಜಾತ್ರಾ ಕಾರ್ಯಕ್ರಮನ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿಗೆ ಎಲ್ಲ ಜಾತಿ ಧರ್ಮ ಎಲ್ಲ ವರ್ಗದ ಭಕ್ತಾದಿಗಳು ಬಂದು ಸ್ವಾಮಿಯವ್ರ ಕೃಪೆಗೆ ಪಾತ್ರರಾಗಿ ಅವ್ರ ಕಷ್ಟಗಳನ್ನು ಪರಿಹಾರ ಮಾಡ್ಕೊತಾ ಇದ್ದಾರೆ.
ಈ ದೇವಸ್ಥಾನದ ವಿಶೇಷತೆ ಏನು ಸರ್?
ಇಲ್ಲಿ ವಿಷಜಂತುಗಳು ಕಡಿದ್ರೆ ಪ್ರಸಾದ ಕೊಡೋದೊಂದು, ಮತ್ತೆ ನಾಗೇಶ್ವರನ ಸನ್ನಿಧಿನಲ್ಲಿ ಪೂಜೆ ಮಾಡಿಸಿದ್ರೆ ನಾಗರದೋಷ ಇರ್ತಕ್ಕಂಥವ್ರು, ಮತ್ತೆ ಮಕ್ಕಳ ಫಲ ಇಲ್ತಕ್ಕಂಥವ್ರು, ಮತ್ತೆ ಇನ್ನು ಬೇರೆ ಬೇರೆ ಕಷ್ಟಗಳನ್ನ ಇರ್ತಕ್ಕಂಥವ್ರು, ಈ ವಾಮಾಚಾರ ಇರ್ಬೋದು, ಇನ್ನೊಂದು ಮತ್ತೊಂದು ಏನಾದರೂ ಇರ್ಬೋದು, ಸ್ವಾಮಿಯವ್ರ ಹತ್ರ ಬಂದು ಪೂಜೆ ಮಾಡಿಸ್ಕೊಂಡು ಅವ್ರ ಪ್ರಸಾದ ತಗೊಂಡೋಗಿ ಅವ್ರ ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಎಲ್ಲ ಥರದ ಸಮಸ್ಯೆನೂ ಪರಿಹಾರ ಆಗುತ್ತೆ ಅಂತ ಹೇಳಿ ಭಕ್ತರು ನಡ್ಕೊಂತ ಇದ್ದಾರೆ.
ನೀವು ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡಿ, ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕ್ಷೇತ್ರ ಸತ್ಯ ಕಾರ್ಯಕ್ರಮದಲ್ಲಿ. ನಮಸ್ಕಾರ.